ಪಾವನಾತ್ಮರೇ, ಧನ್ಯಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು. ಯಾವ ಮಾತು ಯಾರ ಅಂತಃಕರಣದೊಳಗ ಯಾವ ಸಮಯದೊಳಗ ಫಲೀಭೂತ ಆಗ್ತದೋ ಗೊತ್ತಿಲ್ಲ. ಮಹಾತ್ಮರ ಮಾತು ಯಾವುದು ವ್ಯರ್ಥ ಹೋಗಂಗಿಲ್ಲ. ಹೃದಯದ ಮ್ಯಾಲ ಪರಿಣಾಮ ಮಾಡತು ಅಂದ್ರೆ ಬದುಕು ಬದಲಾಗ್ತದ, ಭಾವ ಬದಲಾಗ್ತದ, ಜನ್ಮಧನ್ಯ ಆಗ್ತದ. ಸಂಘವಾಗಲಿ ಸಾಧು ಸಂಘವಾಗಲಿ, ಸಂಘದಿಂದ ಲಿಂಗ ದೇಹ ಭಂಗವಾಗಲಿ, ಸಾಧು ಸಂಘವಾಗಲಿ. ಅಪ ನಿನ್ನ ಬದುಕಿನೊಳಗ ಸಾಧುಗಳ ಸಂಘ ಮಾಡು. ನಿನ್ನ ಹೃದಯ ಶುದ್ಧಿಗೆ ಅದಕ್ಕೆ ಬಿಟ್ಟರೆ ಬೇರೆ ಸಾಧನಿಲ್ಲಪ್ಪ, ಅದಕ್ಕೆ ಬಿಟ್ಟರೆ ಬೇರೆ ಸಾಧನಿಲ್ಲ. ನಿನ್ನ ಮನಸ್ಸು ಮಡಿ ಆಯಿತು ಅಂದ್ರೆ ದೇವ್ರ ದೂರಿಲ್ಲೋ, ಮುಕ್ತಿ ದೂರಿಲ್ಲ, ದೂರವಿಲ್ಲವೋ ಮುಕುತಿ ದೂರವಿಲ್ಲವೋ. ಎಷ್ಟು ಕಳಕಳಿ ಅಂತರಂಗದ ಮಾತದು. ಇವತ್ತ ಚಿಂತನೆಗಾಗಿಟ್ಟುಕೊಂಡಿರುವ ವಿಷಯ ಶ್ರೀಮದ್ ಭಗವದ್ಗೀತೆಯ ಭಕ್ತಿಯೋಗ. ಪರಮಾತ್ಮ ಸ್ವತಃ ಭಕ್ತಿ, ಭಕ್ತ, ಭಗವಂತನ ಸ್ವರೂಪವನ್ನ ಭಕ್ತಿ ಅಂತ ಎದಕ್ಕಂತಾರ, ಭಕ್ತ ಅಂತ ಯಾರಿಗಂತಾರ, ಭಗವಂತನ ಸ್ವಭಾವ ಏನು, ಇವು ಮೂರೂರು ಪರಿಚಯ ನಮಗೆ ಬರೋಬ್ಬರಿ ಆಗಲಾರ್ದನೆ ನಮ್ಮ ಪರಮಾರ್ಥ ಝೀರೋ. ನಮಗೆಲ್ಲರ ಒಂದಿಟ್ಟು ಪುಣ್ಯ ಸಿಗ್ತಿರ್ಬೇಕು, ನಮ್ಮಿಂದ ಒಂದಿಷ್ಟು ಧರ್ಮ ಆಗ್ತಿರ್ಬೇಕು, ಆ ಮಾತು ಬೇರೆ. ಬದುಕು ಉದ್ಧಾರ ಆಗಬೇಕು ಅಂದ್ರ ತತ್ವದ ತಿರುಳು ತಿಳಿಬೇಕು. ಹನ್ನೆರಡನೇ ಅಧ್ಯಾಯ ಭಕ್ತಿ ಯೋಗದೊಳಗ ಪರಮಾತ್ಮ ತನ್ನ ಹೃದಯವನ್ನ ಬಿಚ್ಚಿಟ್ಟಿದ್ದಾನೆ. ಅದನ್ನ ನೋಡಬೇಕು, ನಮ್ಮ ಜೀವನವನ್ನ ತಿದ್ದಿಕೊಳ್ಳಬೇಕು. ಭಕ್ತನ ಜೀವನ ಉಜ್ಜೀವನ ತಾನೇ ಆಗ್ತದ. ಭಗವಂತ ತನಗೆ ಬೇಕೆಂದು ಎತ್ತಿಕೊಂಡ ಆ ಸ್ಥಿತಿಗೆ ಹೋಗಿ ಮುಟ್ತೇವೆ. ಬಹಳ ಸುಂದರವಾದ ಮಾತನ್ನ ಹೇಳಿ ಭಕ್ತಂತ ಯಾರಿಗನ್ನಬೇಕು? ಏನ್ ಅಡ್ಡ ಹಚ್ಚವನಿಗೆ ಭಕ್ತ ಅನ್ಬೇಕು, ಏನು ಉದ್ದ ಹಚ್ಚವನಿಗೆ ಭಕ್ತ ಅನ್ಬೇಕು, ಏನ್ ಎದಿ ಮೇಲೆ ಜೋತ್ ಹಾಕವನಿಗೆ ಭಕ್ತ ಅನ್ಬೇಕು, ಏನು ಏನು ಬಗಲಾಗ ತಂದು ಗಂಟು ಹಾಕಮವನಿಗೆ ಭಕ್ತ ಅನ್ಬೇಕು, ಏನು ತೀರ್ಥ ಯಾತ್ರಾ ಮಾಡೋವನಿಗೆ ಅನ್ಬೇಕು, ಮೂರ್ತಿ ಪೂಜಾ ಮಾಡೋವನಿಗೆ ಅನ್ಬೇಕು, ಉಪವಾಸ ವನವಾಸ ಇರೋವನಿಗೆ ಅನ್ಬೇಕು. ಆಖಿರ್ ಭಕ್ತರ ಯಾರು? ದೇವ್ರ ಗುಡಿಗೆ ಹೋಗಿ ಪಾಳಿ ಹಚ್ಚಿ ನಿಲ್ತೇವಲ್ಲ, ನಾವೆಲ್ಲ ಭಕ್ತರೇನು? ಭಕ್ತಂದೊಂದು ಯೋಗ್ಯತಾ ಅದ, ಅದು ಒಂದು ಸ್ಥಳ ಅದ. ಭಕ್ತ ಮಹೇಶ ಪ್ರಾಣಲಿಂಗಿ ಪ್ರಸಾದಿ ಶರಣ ಐಕ್ಯ ಅನ್ನುವಲ್ಲಿ ಭಕ್ತಂದೊಂದು ಯೋಗ್ಯತಾ ಅದ. ಆ ಯೋಗ್ಯತೆಯಿಂದ ಪರಿಪೂತವಾಗಿರುವ ಅಂತಃಕರಣ ಅದು ಭಕ್ತ ಅಂತಃಕರಣದ. ಭಕ್ತಿ ಅಟ ಸರಳ ಅಲ್ಲ. ಭಕ್ತಿ ಭಾಂಡಾರಿ ಅನಿಸಿಕೊಂಡಿರುವ ಬಸವಣ್ಣನವರು ಭಕ್ತಿ ಇಲ್ಲದ ಬಡವನಾನಯ್ಯ ಕಕ್ಕಯ್ಯನ ಮನೆಯಲ್ಲಿ ಬೇಡಿದೆ. ಮುಂದಾಗಿ ವಚನ ಮುಂದುವರಿತದ, ಭಕ್ತಿ ಇಲ್ಲದ ಬಡವನಾನಯ್ಯ.
ಎಲ್ಲ ಶರಣರ ನೆನೆದು ಅಲ್ಲಿ ನಾನತನಾಗಿ ಎಲ್ಲರೊಳು ಒಂದೊಂದು ಬೇಡಿಕೊಂಬುವೆ. ಮುಪ್ಪಿನ ಷಡಕ್ಷರಿಗಳು. ಹೃದಯದೊಳಗ ಭಕ್ತನಲ್ಲಿರಬೇಕಾಗಿರುವ ಗುಣಗಳಿಂದ ಅಂತರಂಗ ಅಲಂಕೃತ ಆಯಿತು ಅಂದ್ರೆ ಪರಮಾತ್ಮ ಸಿಗುವುದೇನು ತಡ ಹತ್ತಂಗಿಲ್ಲ. ಅದರ ಸಲುವಾಗಿ ಬಹಳ ಚಂದ ಮಾತನ್ನ ಹೇಳ್ತಾ ಹೇಳ್ತಾ, ನೀ ಭಕ್ತ ಆಗಬೇಕು, ನಿನಗೆ ಇಚ್ಛಾ ನನ್ನ ಪಡಿಬೇಕಂತಿತ್ತಂದ್ರ ನಿನ್ನ ಅಂತಃಕರಣದೊಳಗ ಇವು ಗುಣಗಳ ಅವನ ಇಲ್ಲ ನೋಡು, ಇಲ್ಲ ಅಂದ್ರೆ ಇವುಗಳನ್ನ ಸಂಗ್ರಹ ಮಾಡು. ಪರಮಾತ್ಮನಿಗೆ ಧನದ ದಾರಿದ್ರ್ಯ ಇಲ್ಲ, ಲಕ್ಷ್ಮಿ ಕಾಲು ಒತ್ತಾಳ ಒಂದು. ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತ ಗಂಟಲ ನಾವು ಹರ್ಕೋತೇವಿ, ಸ್ವತಃ ಲಕ್ಷ್ಮಿ ಪರಮಾತ್ಮನ ಪಾದ ಸೇವಾ ಮಾಡ್ತಾಳ. ಹೇ ಪರಮಾತ್ಮ, ನಿನ್ನ ಪಾದದೊಳಗೆ ನನಗೆ ಸ್ಥಾನವನ್ನ ಅನುಗ್ರಹಿಸುವಂತ ಅಂಗಲಾಚಿ ಬೇಡ್ತಾಳ. ದ್ರವ್ಯದ ಬಡತನದ ಏನು, ಧನದ ಬಡತನದ ಏನು ಪರಮಾತ್ಮನಿಗೆ? ಇವ್ಯಾವು ಇಲ್ಲ. ಇವು ಯಾವುದರ ಬಡತನ ಪರಮಾತ್ಮನಿಗಿಲ್ಲ. ಆಪ್ತ ಕಾಮ ಪೂರ್ಣ ಕಾಮ ಆದನ ಪರಮಾತ್ಮ. ಅತೃಪ್ತ ಜೀವನ ನಮ್ಮ ಜೀವನ ಇರ್ತದ. ಆನಂದ ಘನ, ಸದ್ಘನ, ಚಿದ್ಘನ, ಆನಂದ ಘನ, ನಿತ್ಯ ಪೂರ್ಣ ಪರಮಾತ್ಮ ಆದನ. ಪ್ರಾಕೃತ ವಸ್ತುವಿನ ಅವಶ್ಯಕತೆ ಪರಮಾತ್ಮನಿಗಿಲ್ಲ. ಅದು ಅವನ ದೊಡ್ಡ ಉದಾರ ಗುಣ ಅದ. ಪತ್ರಂ ಫಲಂ ಪುಷ್ಪಂ ತೋಯಂ ಏನಂತಾನಲ್ಲ, ಅದು ಅವನು ಉದಾರ ಗುಣ ಅದ. ಅವನಿಗೆ ಕಂಬಿದ್ದದ, ದರಿದ್ರ ಆದನ ಪರಮಾತ್ಮ ಅಂತ ಅದರ ಅಭಿಪ್ರಾಯ ಅಲ್ಲ. ಅದರ ಸಲುವಾಗಿ ಪರಮಾತ್ಮ ದಯೆಯಿಂದ ಈ ಮಾತನ್ನ ಹೇಳ್ತಾ ಇದ್ದಾನ. ನೀ ಭಕ್ತ ಆಗ್ಬೇಕಂತ ಇಚ್ಛಾ ನಿಂದಿತ್ತು, ನನ್ನ ದರ್ಶನ ಮಾಡುವ ಇಚ್ಛಾ ನಿನಗಿತ್ತು, ನನ್ನ ಜೊತೆಗೆ ಒಡನಾಡುವ ಇಚ್ಛಾ ನಿನಗಿತ್ತು, ನನ್ನನ್ನು ಹೊಂದಬೇಕಂತ ನಿನ್ನ ಇಚ್ಛಾ ಇತ್ತು ಅಂದ್ರೆ ನೀ ಮೊದಲು ಭಕ್ತ ಆಗು. ನನ್ನ ಭಕ್ತ ನನಗತಿ ಪ್ರಿಯ ಆದನ. ವೈಕುಂಠದ ಮ್ಯಾಲೂ ನಾನಷ್ಟು ಜೀವ ಇಲ್ಲ, Shiva ಶಿವಲೋಕದ ಮ್ಯಾಲೂ ಅಷ್ಟು ಜೀವ ಇಲ್ಲ. ನೀ ಎಲ್ಲಿರ್ತಿ ಅಂದ್ರೆ ಪಕ್ಕಾ ಅಡ್ರೆಸ್ ಹೇಳ್ದವ, ನನ್ನ ಭಕ್ತನ ಹೃದಯದೊಳಗೆ ನಾನಿರ್ತೀನಿ. ಶರಣ ಜನರ ಸದು ಹೃದಯ ನಳಿನದೋಳು ಪರಿಶೋಭಿಸುತ್ತಿಹುದು ನಿನ್ನ ಪಾದ. ಪರಮಾತ್ಮ ಭಕ್ತನ ಹೃದಯ ವಾಸ ಆದನು. ಶರಣರ ಹೃದಯ ಪರಶಿವ ನಿಲಯ, ಅದವನ ವಾಸ್ತವಿಕವಾದ ನೆಲೆಗಟ್ಟದ, ಅದು ಪರಮಾತ್ಮನ ನಿಲಯದ, ಪರಮಾತ್ಮನ ವಾಸಸ್ಥಾನದ ಭಕ್ತನ ಹೃದಯ. ಅದರ ಸಲುವಾಗಿ ಬಹಳ ಸುಂದರವಾದ ಮಾತನ್ನ ಹೇಳಿ, ಅಪ್ಪ ನೀ ಭಕ್ತ ಆಗು. ಸಾಹುಕಾರ ಆಗಿ ಏನ್ ಮಾಡವಿದ್ದಿ, ಎಂ ಎಲ್ ಎ ಆಗಿ ಏನ್ ಮಾಡವಿದ್ದಿ, ಮಿನಿಸ್ಟರ್ ಆದ್ರೆ ಏನಾಗ್ತದ, ದೊಡ್ಡ ದೊಡ್ಡ ಪದವಿ ಪ್ರತಿಷ್ಠೆಗಳು ಹುದ್ದೆಗಳು ಅಲಂಕಾರ ಮಾಡ್ಯಾರ, ನೀ ಏನ್ ಮಾಡವಿದ್ದಿ, ಎಷ್ಟಿದ್ದರೇನಿದು ಖಾಲಿ ಮನೆಯೋ ಶಿವನ ಖಾಲಿ ಮನೆಯೋ. ಈ ಪ್ರಪಂಚ ಎಷ್ಟು ಗಳಿಸಿ ಎಷ್ಟು ಬೆಳೆಸಿ ಎಷ್ಟು ಉಳಿಸಿ ಮಾಡವೇನಿದ್ದೀನಿ ಈ ಪ್ರಪಂಚದೊಳಗ. ಯಾರು ಒಯ್ದಿಲ್ಲೋ ಸಂಗಟ ಮಾಸಿ, ನೀ ನೋಡಪ್ಪ ಜಗವೆಲ್ಲ ಸೋಸಿ ಹುಡುಕಿ ನೋಡು. ಅರೆ ಮನ ತೂಚು ಜರ ಸೋಧುನಿ ಪಾಹೆ ಜಗಿ ಹಸಿ ಸುಖಿ ಕೋಣ ಆಹೆ. ಸಮರ್ಥ ರಾಮದಾಸ್ ಮಹಾಸ್ವಾಮಿಗಳು ಎಷ್ಟಿದ್ದರೂ ಸಹಿತ ಹೃದಯ ಕಂಗಾಲಾಯಿತು ಅಂದ್ರ ಏನು ಮಾಡುವುದದ, ನಮ್ಮ ಬದುಕಿನ ರಿಸಲ್ಟ್ ಏನಾಯ್ತು? ನಾವೇಟು ಗಳಿಸೇನು ಮಾಡಿದೆವು, ಎಷ್ಟು ಬೆಳೆಸೇನು ಮಾಡಿದೆವು, ಎಷ್ಟು ಉಳಿಸೇನು ಮಾಡಿದೆವು, ಸಾಯುವ ಸಮಯದೊಳಗೆ ಹೃದಯ ಕಂಗಾಲಾಯ್ತಂದ್ರ ಆ ಬದುಕಿಗೆ ಧಿಕ್ಕಾರದ.